ವೀಕ್ಷಕರೇ ನ್ಯೂಸ್ ನ್ಯೂಸ್ಗೆ ಸ್ವಾಗತ ನಾನು ಅದ್ಭುತ ಯಾಕ ಹುಡುಗ ಎಲ್ಲಿ ಬಂದಿ ಯಾಕ ತಮ್ಮ ಎಲ್ಲಿ ಬಂದಿ ಬಿದ್ದೋಧ ಆ ಬಂದ ಜಾಗ ಎಂದ ಹೇಳು ಬಂದ ಜಾಗ ಎಂದ ಹೇಳು ಪಂಚಭೂತದ ಗಡಿಗೆ ತಯಾರೆ ಮಾಡಿ ಜಾತಕ ಪಂಚಭೂತದ ಗಡಿಗೆ ತಯಾರೆ ಮಾಡಿ ಜಾತಕ ಪಂಚಭೂತದ ಗಡಿಗೆ ತಯಾರೆ ಮಾಡಿ ಜಾತಕ ಗಡಿಗೆ ಮಡವಿ ನಿನಗೆನೋ ಹೇಳ ತೊರ್ತಕ

दशा को शतशांद्री जय दशा को शतशा कि पंचभुत खाया अंधरो स्वगन शेर का पंचभुत खाय अंधरो स्वगन से कर ನಿನ್ನ ಪಾಲಕ ಆ ಯಮ ನಿಲ್ಗ ಶೇಕ್ಷಾ ಕ್ವಾಟೋ ಮಾಡಿರ್ ಪಾಪಕ ಯಮ ನಿಲ್ಗ ಶೇಕ್ಷಾ ಕ್ವಾಟೋ ಮಾಡಿರ್ ಪಾಪ ಕ ಚಿತ್ರ ಬನ್ನ ವಯಿರ್ತಾನೆ ಯಮನ ಪಾಜುಕ ಚಿತ್ರ ಬನ್ನ ವಯಿರ್ತಾನೆ

கபரா பப்ப க கேத்தின் பாகன பாக मारि पाप कया सहो मारि पाप कपि कटी कज़ीर भाव थ्राया चेतो नरक கபிராய் பிள்ளோ நலக்கி எந்த தம்ம அந்த பந்தி தன்க சேர் சாப்பாட்டோ மாடி பாப்பக யமா நினக்க சேர்சா பட்ட

ஆமான் எனக்கு சேட்சா பாட்டோ மாடிய பாப க யானா பாட்டோ மாடிய பாப க इदागीन तो सिद्धार्थ न्यूज़ नमस्ते।